ಪಕ್ಷಾತೀತವಾಗಿರ್ತಕ್ಕಂಥ ವ್ಯಕ್ತಿ, ಅವ್ರನ್ನ ನಮ್ಮ ಪಕ್ಷದಿಂದ ಅಭ್ಯರ್ಥಿ ಮಾಡಿದ್ವಿ. ಅವ್ರಿಗೆ ಒಂದು ಪ್ರಯತ್ನ ಮಾಡಿದ್ದಾರೆ, ಗೆಲ್ಲೋ ಚಾನ್ಸಸ್ ಇದೆ. ನಾವು ಸೋಲೋದು ಗೆಲ್ಲೋದು ಬೇರೆ, ಅದು ನಮ್ಮ ಪಕ್ಷ. ನಾವು MLAಗಳು ಓಟ್ ಹಾಕ್ಬೇಕಾ ಬೇಡವಾ? ನಾವು ಯಾರಿಗೂ ಓಟ್ ಹಾಕಬೇಕು? ಜನತಾದಳ ನಮ್ಮ ಅಭ್ಯರ್ಥಿಗೆ ಹಾಕಬೇಕು. ನಮ್ಮ ಅಭ್ಯರ್ಥಿ ಒಂದು ಬಾರಿ Rajya Sabha ಸದಸ್ಯರಾಗಿ ಅನುಭವ ಇರ್ತಕ್ಕಂಥ ವ್ಯಕ್ತಿ, ಕರ್ನಾಟಕ ರಾಜ್ಯದಲ್ಲಿ ಅವರೊಬ್ಬರೇ ಇರೋದು. ಅವ್ರನ್ನ ಅಭ್ಯರ್ಥಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.